Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗಣೇಶ ಹಬ್ಬ ಫ್ರೆಂಡ್ಸ್. ಅಕ್ಕ ತಂಗಿ ಇಬ್ಬರು ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಹಾಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಇದು ಬಂದು ನಾನು new design first time stitch ಮಾಡಿಸಿರೋದು ಈ ಬ್ಲೌಸು. ಸೊ ಯಾವ ರೀತಿ ಸ್ಟಿಚ್ ಆಗಿದೆ ಅಂತ ಅಂದ್ಬಿಟ್ಟು, ಯಾವ ರೀತಿ ಡಿಸೈನ್ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಔಟ್ಫಿಟ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಸ್ಯಾರಿ ಬಂದು ಸೌರ ಡಾಟ್ ಕಲೆಕ್ಷನ್ ಪೇಜ್ದು ಸ್ಯಾರಿ. ಸೊ ನೀವು ಅಪ್ಲೋಡ್ ಆಗಿರುತ್ತೆ, ನೋಡಿರ್ತೀರಾ. ಬಟ್ ಈ ಡೌ ಈ ಬ್ಲೌಸ್ ಡಿಸೈನ್ನ ನಾನು ಫಸ್ಟ್ ಟೈಮ್ ಸ್ಟಿಚ್ ಮಾಡಿಸಿರೋದು ನೋಡ್ತಾ ಇರ್ಬೋದು. ನನಗೆ ಈ ಬಾರ್ಡರ್ನ ಇಲ್ಲಿಗೆ ಹಾಕಿರೋದ್ರಿಂದ ಸ್ಲೀವ್ಸ್ ಇದನ್ನ ಸ್ಲೀವ್ಸ್ಗೆ ನನಗೆ ಬಾರ್ಡರ್ ಸಿಕ್ಕಿರ್ಲಿಲ್ಲ. ಸೊ ಹಾಗಾಗಿ ನಾನು ಸ್ಲೀವ್ಸ್ಗೆ ನನಗೆ ಸ್ಯಾರಿಯಲ್ಲಿ ನಾವು ಸ್ಟಾರ್ಟಿಂಗ್ ನಾವು ಹಾಕೊಳ್ತೀವಲ್ವ ಸ್ಯಾರಿನ ಒಳಗಡೆ, ಅಲ್ಲಿ ಪೀಸ್ ಬರುತ್ತೆ ವೈಟ್ ಕಲರ್ದು. ಸೊ ಅದ್ರ ಪೀಸ್ನ ತೆಗೆದು ಈ ಡಿಸೈನ್ ಮಾಡಿಸಿದ್ದೀನಿ ಸ್ಲೀವ್ಸ್ಗೆ. ಸೊ ಇದರಿಂದ ತುಂಬಾ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ. ಹಾಗೆ ಬಾರ್ಡರ್ ಇಲ್ಲಿ ಬಂದಿರೋದ್ರಿಂದ ಈ ಒಂದು ಪೋರ್ಷನ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಸೊ ಬ್ಯಾಕ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬ್ಯಾಕ್ ಫುಲ್ ಕವರ್ ಆಗಿದೆ. ಏನಾದ್ರೂ ನೀವು ಈ ಒಂದು ಸ್ಯಾರಿನ ಬೈ ಮಾಡಬೇಕು ಅಂತ ಹೇಳಿದ್ರೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ಬೈ ಮಾಡಿ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಂಗೆ ಫೈನಲಿ ರೆಡಿ ಆಗಿದ್ದಾಯಿತು. ಸೊ ರಮ್ಯಾನು ರೆಡಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳ ದಿನ ಹೇರ್ ಸ್ಟೈಲ್ ಆಗಿಲ್ಲ, ಸ್ಯಾರಿ ಡ್ರಾಪಿಂಗ್ ಆಗಿದೆ ಬಟ್ ಹೇರ್ ಸ್ಟೈಲ್ ಆಗಿಲ್ಲ. ಸೊ ಇಬ್ರದ್ದು ಹೇಗಾಗಿದೆ ನಮ್ಮದು ಔಟ್ಫಿಟ್ ಇವತ್ತು ಗಣೇಶ ಹಬ್ಬದ ಅಂತ ಹೇಳ್ಬಿಟ್ಟು ಅವಳದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಅಮೆಝಾನ್ ಇಂದ ಈ ಡಿಸೈನ್ ಫ್ಯೂಸಿನ್ ಪಾಸ್ತಾನ ಬೈ ಮಾಡಿ ನಾನು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟ್ ಇಂದ ಮಾಡಿರೋದು. No maida, no cholesterol, no trans fat, no colour. ಹಾಗೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಮಾಡಿರೋದ್ರಿಂದ ನಾವು ಮಕ್ಳಿಗೆ ಇದನ್ನ ಆರಾಮ್ಸೆ ಮಾಡ್ಕೊಳ್ಬೋದು. ತುಂಬಾನೇ ನ್ಯಾಚುರಲ್ ಆಗಿದೆ, ಸೊ ತುಂಬಾ ಹೆಲ್ದಿ ಕೂಡ. ಹಾಗೆ ಫ್ರೆಂಡ್ಸ್, ನಾನು ಈ ಒಂದು ಪಾಸ್ತಾನ ಅಗ್ಯಾರೋ ಸ್ಟೀಲ್ ಕಡಾಯಿಂದ ಬಳಸಿ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಅಗ್ಯಾರೋ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾನ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಆಯಿಲ್ ಎರಡು ಹಾಕ್ಕೊಂಡು ಸ್ವಲ್ಪ ಬಿಸಿ ಆದ ನಂತರ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಪಾಸ್ತಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಂಟು ಆ್ಯಕ್ಚುಲಿ ಏನಂದರೆ ಪಾಸ್ತಾ ಕೇಳಿದ್ಲಲ್ವ, ಸೊ ಹಾಗಾಗಿ ಈ ವೆದರ್ಗೆ ಪಾಸ್ತಾ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸಾಗಿ ಏನಾದರೂ ಅರ್ಜೆಂಟ್ಗೆ ನಾವು ಮಾಡ್ಕೋಬೇಕು ಅಂತ ಅಂದಾಗ ಪಾಸ್ತಾ ರೆಸಿಪಿ ಬಂದು ತುಂಬಾ ಬೇಗ ಆಗುತ್ತೆ. ಹಾಗೆ ಆರಾಮ್ಸೆ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಹೊರಗಡೆ ಎಲ್ಲ ಮಕ್ಕಳಿಗೆ ಪಾಸ್ತಾನ ಕೊಡ್ಸೋದ್ಕಿಂತ ನಾವು ಮನೆಯಲ್ಲಿ ಹೆಲ್ದಿ ಫು ಹೆಲ್ದಿಯಾಗಿ ಪಾಸ್ತಾ ಮಾಡ್ಕೊಳ್ಬೋದು.
ಹಾಗೆ ಫ್ರೆಂಡ್ಸ್, ಫೈನಲಿ ಅವಳು ಕೂಡ ರೆಡಿ ಆದ್ಲು. ರೆಡಿ ಆಗಿದ್ದಾದಮೇಲೆ ಗೊತ್ತಲ್ಲ, ಒಂದು ಫೋಟೋ ಇರಲೇಬೇಕಲ್ವಾ, ಫೋಟೋ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಜೀವಿತ್ ಕೈಯಲ್ಲಿ ಅವಳು ಫೋಟೋ ತೆಗೆಸ್ಕೊಳ್ತಾ ಇದ್ಲು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿತ್ತು. ಸೊ ಆ ಗಾಳಿ ಮಧ್ಯೆನೇ ಮತ್ತೆ ಒಂದು ಫೋಟೋ ಸರಿ ಇಲ್ಲ ಕಣೋ, ಇನ್ನೊಂದು ತೆಗಿಯೋ ಅಂತ ಅಂದ್ಕೊಂಡವಳು ಫೋಟೋ ಇದು ಬೇಡ ಅದು ಬೇಡ ಅಂತ ಅಂದ್ಕೊಂಡು ಮತ್ತೆ ಅದೇನೋ ಸರಿಗೆ ಬರಲಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಫೋಟೋ ತೆಗಿಯೋ ಅಂತ ಇದ್ಲು. ಹಂಗೆ ರೇಗಿಸ್ತಾ ಇದ್ದವನು, ನಿಂಗೆ ಅಷ್ಟೇ ಅಲ್ಲಿ ಜಾಗ ಇಲ್ಲ, ನಾನು ಇನ್ನೂ ಯಾಕೆ ಮುಂದಕ್ಕೆ ಹೋಗ್ಬಿಡ್ಬೇಕಷ್ಟೇ, ನಿನಗೆ ಅಲ್ಲಿ ಜಾಗ ಇಲ್ಲ, ಕೆಳಗೆ ಹೋಗ್ಬಿಡ್ಬೇಕಷ್ಟೇ ಅಂತ ಇದ್ದ. ಹಾಗೆ ಫ್ರೆಂಡ್ಸ್, ತುಂಬ ಹೊರ್ಗಡೆ ಅಂತೂ ವೆದರ್ ತುಂಬ ಚಿಲ್ಲಾಗಿದೆ. ಎಷ್ಟು ಅಂದರೆ ಬೆಳಿಗ್ಗೆಯಿಂದ ಮಳೆ ಬರೋದು ಹೋಗೋದು ಆ ಥರ ಇತ್ತು. ಹೊರಗಡೆ ಬಂದ್ರಂತೂ ಸಿಕ್ಕಾಬಟ್ಟೆ ಗಾಳಿ ಫುಲ್ಲು, ಅಂದರೆ ಕೈ ಕಾಲೆಲ್ಲ ಫುಲ್ ತಣ್ಣಗೆ ಆಗ್ತಾ ಇದೆ. ವೀಡಿಯೋಸ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದಷ್ಟೇ ಇಲ್ಲಿ ರೀಲ್ಸ್ ಮಾಡೋಣ ಅಂತ, ಬಟ್ ಆಗಿಲ್ಲ, ಅಷ್ಟು ಇದಾಗ್ತಾ ಇದೆ, ಏನಂದರೆ ಚಳಿ ಚಳಿ ಆಗ್ತಾ ಇದೆ. ಆದರೂ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಗಾಳಿ ಎಷ್ಟು ಬೀಸ್ತಾ ಇದೆ ಅಂತ ಹೇಳಿ. ವೆದರ್ ನೋಡಿ ಎಷ್ಟು ಕೂಲ್ ಆಗಿದೆ. ಏನಕ್ಕಂದ್ರೆ ಬೆಳಿಗ್ಗೆ ಸ್ವಲ್ಪ ಮಳೆ ಎಲ್ಲ ಬಂದು ಹೋಗಿದೆ, ಸೋನೆ ಎಲ್ಲ ಬರ್ತಾ ಇತ್ತು. ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ, ಬಟ್ ಇನ್ನ ವೆದರ್ ಹಂಗೆ ಇದೆ ಚಿಲ್ದಾಗಿ. ಹಾಗಾಗಿ ನಂದು ಕೈಯೆಲ್ಲ ಇನ್ನೂ ಸ್ವಲ್ಪ ಥಂಡಿ ಥಂಡಿಯಾಗೇ ಇದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ, ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಇವಾಗ ಹೊರಡೋಣ ಅಂತ ಅಂದ್ಬಿಟ್ಟು ನಾನು ರಮ್ಯಾ ಹೊರಡ್ತಾ ಇದ್ದೀವಿ. ಹೋಗ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊ ಬರೋಣ ಅಂತ ಹೇಳಿ. ನೋಡಿ ಎಷ್ಟು ಗಾಳಿ ಬೀಸ್ತಾ ಇದೆ, ಜೋರಾಗಿ ಒಂಥರ ಗುಯ್ ಅಂತ ಇದೆ, ಆ ಥರ ಸೌಂಡ್ ಬರ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಹೇಳ್ದಾಗೆ ಅವತ್ತು ದೀಪಕ್ ಜುವೆಲ್ಸ್ ಬಂದಿದ್ವಿ ನಾನು ಇಯರಿಂಗ್ಸ್ ಇಸ್ಕೊಳ್ಳೋಣ ಅಂತ. ಸೊ ಅವತ್ತು ನಾನು ಹಸ್ಬೆಂಡ್ ಬಂದಾಗ ಡಿಸಪಾಯಿಂಟ್ ಆಗಿ ವಾಪಸ್ ಹೋದ್ವಿ. ಯಾಕೆ ಅಂತ ಹೇಳಿದ್ರೆ ನಂದು ಇಯರಿಂಗ್ಸ್ ರೆಡಿ ಇರಲಿಲ್ಲ. ಸೊ ಇವತ್ತು ಫೋನ್ ಮಾಡಿಬಿಟ್ಟು ಬಂದೆ, ರೆಡಿ ಇದೆ ಅಂತ ಹೇಳಿದರು. ಬಂದ ತಕ್ಷಣ ರಮ್ಯಂಗೆ ವ್ಲಾಗ್ ಮಾಡ್ಕೋತಾ ಇದ್ದೀನಿ, ಆಯ್ ಮಾಡೆ ಅಂತ ಹೇಳ್ತಾ ಇದ್ದೆ. ಸೊ ಅವಳು ಆಯ್ ಮಾಡಿದ್ಲು. ಆಮೇಲೆ ಹಾಗೆ ಒಳಗಡೆ ಹೋಗ್ತಾ ಇದ್ದೀವಿ, ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಇವತ್ತು ಫೆಸ್ಟಿವಲ್ ಅಲ್ವಾ, ಫೆಸ್ಟಿವಲ್ ದಿನವೇ ಇಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಬ್ಬದ ಗಣೇಶ ಹಬ್ಬ ಹೇಗಿದ್ದರೂ ಹಬ್ಬದ ದಿನವೇ ಕಲೆಕ್ಟ್ ಮಾಡ್ಕೊಂಡ್ರೆ ಆಯಿತು ಬಿಡು, ಅವತ್ತು ಇಸ್ಕೊಳ್ದೇ ಇದ್ದಿದ್ದೆ ಸರಿ ಹೋಯಿತು ಅಂತ ಹೇಳ್ಬಿಟ್ಟು. ಆಮೇಲೆ ಕೆಲವೊಂದು ಕಲೆಕ್ಷನ್ಸು ತುಂಬ ಚೆನ್ನಾಗಿರೋದೆಲ್ಲ ಬಂದಿತ್ತು, ಇಯರಿಂಗ್ಸು. ಹಾಗೆ ಗ್ರೀನ್ ಕಲರಲ್ಲಿ ಮುತ್ತಿನ ಓಲೆ ಮುತ್ತಿನ ಜುಮ್ಕಿ ಬಂದಿತ್ತು ಫ್ರೆಂಡ್ಸ್. ಅದು ನನಗೆ ಸಖತ್ ಇಷ್ಟ ಆಯಿತು. ಯೂಶ್ವಲಿ ನಾವು ರೆಡ್ ನಾವು ಕಾಮನಾಗಿ ನೋಡಿರ್ತೀವಿ, ಏನಕ್ಕಂದರೆ ಎಲ್ಲರೂ ಜಾಸ್ತಿ ರೆಡ್ಡೇ ಮಾಡಿಸ್ಕೊಳ್ತಾರೆ. ಬಟ್ ಗ್ರೀನ್ ಏನೋ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನಾನು ಅದನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ. ಅವ್ರಿಗೆ ಒಂದೆರಡು ಇಯರಿಂಗ್ಸ್ ಅದೆಲ್ಲ ತೆಗೆದುಬಿಟ್ಟು ತೋರಿಸಿ ಅಂತ ಹೇಳ್ತಾಯಿದ್ದೆ. ಸೊ ಅವರು ಅದನ್ನು ತೆಗೆದ್ಬಿಟ್ಟು ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾಯಿದ್ರು. ಅದರಲ್ಲಿ ಒಂದು ತುಂಬಾ ಯೂನಿಕ್ ಆಗಿತ್ತು. ಅದನ್ನು ರಮ್ಯಂಗೆ ತೋರಿಸ್ದೆ, ನೋಡೆ ಯೂನಿಕ್ ಆಗಿದೆ, ಚೆನ್ನಾಗಿದೆ. ಫಸ್ಟ್ ಒನ್ ನನಗೆ ಒಂಥರ ಇಷ್ಟ ಆಗಿತ್ತು ಮೇಲ್ಗಡೆ. ಅದನ್ನು ಅವಳು ಆ್ಯಕ್ಚುಲಿ ತೊಗೊಂಡ್ಲು ಕೂಡ. ನಾನು ತೋರಿಸಿದ್ದು ಒಂದು ಡಿಸೈನ್ನ ಸುಮ್ಮನೆ ನೋಡಿದ್ದಷ್ಟೇ, ಏನೋ ಒಂಥರ ಅಟ್ರಾಕ್ಟಿವ್ ಆಗಿತ್ತು ಅದು ಒಂದು ಡಿಸೈನು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ ಕಣೆ ಇದು ಅಂತ ಹೇಳಿ. ಆಮೇಲೆ ಅವಳು ಯಾವ ಇಯರಿಂಗ್ಸ್ ತೊಗೊಳ್ಳೋದು ಅಂತ ಹೇಳಿ ಕೊನೆಗೆ ಈ ಇಯರಿಂಗ್ಸ್ನ ಅವಳು ಫೈನಲ್ ಮಾಡಿದ್ಲು. ನನಗೆ ಆ್ಯಕ್ಚುಲಿ ಇದು ನೋಡಿದ ತಕ್ಷಣವೇ ಇಷ್ಟ ಆಗ್ಬಿಡ್ತು. ಕೆಲವೊಂದು ಸಲ ಹಂಗೆ ಆಗುತ್ತೆ, ಯಾವುದು ಫಸ್ಟು ಹೋಗ್ತೀವಿ ಅದು ಬೆಸ್ಟ್ ಅಂತ. ನಾನು ಯಾವುದು ಇಯರಿಂಗ್ಸ್ ಆಲ್ರೆಡಿ ಅವತ್ತು ಹಾಕಿದ್ನಲ್ಲ ಅದನ್ನು ಇಸ್ಕೊಂಡೆ ಅಷ್ಟೇ, ಯಾವುದು ಇಯರಿಂಗ್ಸ್ ತೊಗೊಳ್ಳಿಲ್ಲ. ಅವಳಿಗೆ ಅದನ್ನು ತೋರಿಸಿದ ತಕ್ಷಣ ಅವಳಿಗೂ ಕೂಡ ಅದು ಇಷ್ಟ ಆಗಿಬಿಡ್ತು. ಹಾಗೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಫ್ ಜುಮ್ಕ. ನಾನು ಆಫ್ ಜುಮ್ಕ ಇಟ್ಕೊಂಡು ನೋಡ್ತಾ ಇದ್ದೆ, ಬಟ್ ಅದು ಆಲ್ರೆಡಿ ನನ್ನ ಹತ್ರ ಆಫ್ ಜುಮ್ಕ ಇದೆ, ನೋಡಿರ್ಬೋದು. ನಾನು ರಮ್ಯಾ ಒಂದೇ ಥರ ಆಫ್ ಜುಮ್ಕ ಮಾಡಿಸ್ಕೊಂಡಿದ್ವಿ. ಸೊ ಅದನ್ನು ಕಿವಿಗೆ ಹಿಡಿದು ನೋಡ್ತಿದ್ವಿ. ಇದು ಸ್ವಲ್ಪ ಸ್ಟೋನ್ ಇತ್ತು, ನಾವು ಜಾಸ್ತಿ ಸ್ಟೋನ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟೋನ್ ಇರೋದನ್ನು ಮಾಡಿಸಿರ್ಲಿಲ್ಲ. ಇದರಲ್ಲಿ ಸ್ವಲ್ಪ ಸ್ಟೋನ್ ಇತ್ತಲ್ಲ, ಇದು ಹೇಗೆ ಕಾಣುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ವೇರ್ ಮಾಡಿಬಿಟ್ಟು ನೋಡ್ತಾ ಇದ್ದೆ. ಹಾಗೆ ಅದನ್ನು ನೋಡ್ತಾ ನೋಡ್ತಾ ಅಲ್ಲೇ ಹಾರ ಇತ್ತು ಒಂದು ಹಾರ ಕೂಡ ತೆಗೆದ್ಬಿಟ್ಟು ಅದನ್ನು ತೋರಿಸಿ ಅಂತ ಕೇಳಿದೆ. ನನಗೆ ಅದು ಹಾರ ಏನೋ ಒಂಥರ ಇಷ್ಟ ಆಯಿತು, ನೋಡೋಣ ಅಂತ ಹೇಳಿ ನೋಡಿದೆ. ಅದು ನಾನು ಹೇಳ್ದಾಗೆ ಫ್ರೆಂಡ್ಸ್, ಆ ಇಯರಿಂಗ್ಸ್ನ ಸ್ಟೋನ್ ಇದೆ ಅಂತ ಹೇಳ್ಬಿಟ್ಟು ಆಫ್ ಜುಮ್ಕ ಹಿಡಿದು ನೋಡಿದೆ ಅಂತ ಹೇಳಿದ್ನಲ್ಲ. ಹಾಗೆ ಹಾರ ನೋಡಿ, ಇದು ಎಷ್ಟು ಕಡಿಮೆ ವೇಟ್ ಇದೆ, ಲೈಟ್ ವೇಟ್ ಹಾರ ಗೊತ್ತಾ. ಅದು ಟ್ವೆಂಟಿ ಒನ್ ಗ್ರಾಮ್ಸ್ ಏನೋ ಹೇಳಿದ್ರು, ಬಟ್ ಎಷ್ಟು ಹೆವಿಯಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು, ಲೈಟ್ ವೇಟು. ಹಾಗೆ ಒಂದೆರಡು ನೆಕ್ಲೆಸ್ ನೋಡಿದ್ದಷ್ಟೇ, ಬಟ್ ಅದೇನು ಬೈ ಮಾಡಲಿಲ್ಲ. ಹಾಗೆ ನಂದು ಇಯರಿಂಗ್ಸ್ ರೆಡಿ ಇತ್ತು ಡೈಲಿ ವೇರ್ದು. ಒಂದು ಎರಡು ಸಲ ಬಂದು ಹೋಗಿದ್ದಿದ್ದು. ನನಗೆ ಡೈಲಿ ವೇರ್ ಇಯರಿಂಗ್ಸು ಯಾವ್ದು ಇದನ್ನು ಹಾಕೊಂಡ್ರೇ ಒಂಥರ ಕಂಫರ್ಟಬಲ್ ಅಂತ. ಚಿಂಟುನು ಹಂಗೆ ಅಂತ ಇದ್ಲು, ಮಮ್ಮಿ ಬೇಡ ಮಮ್ಮಿ ಬೇರೆ ಡಿಸೈನ್ ಮಾಡಿಸ್ಕೊಳ್ಳಿ ಅಂತ. ಚಿಂಟು ಇನ್ನೊಂದ್ಸಲ ನಾನು ಸ್ಟಡ್ ಥರ ತೊಗೊಳ್ತೀನಿ, ನಂದು ಕಿವಿ ಹಾಲೆ ಅಂತ ಹೇಳ್ತೀವಲ್ವ, ಇದು ಸ್ವಲ್ಪ ದೊಡ್ಡದೆಲ್ಲ ಇರೋದ್ರಿಂದ ತುಂಬ ಸಣ್ಣ ಹಾಕಿದರೆ ನಂದು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಕಿವಿ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಇಯರಿಂಗ್ಸ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಅದೇ ಡಿಸೈನ್ ಮುಂಚೆ ಮಾಡಿಸಿದ್ದಿದ್ದು ಅದೇನೆ. ಅದೆಲ್ಲ ಆದಮೇಲೆ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು, ಮನೆಗೆ ಬಂದ ತಕ್ಷಣ ಬಂಟುಗೆ ಕೃಷ್ಣನ ಡ್ರೆಸ್ ಹಾಕಬೇಕು ಅಂತ, ಫೋಟೋಶೂಟ್ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲ ಸೇರಿಕೊಂಡು ಅವನಿಗೆ ಕೃಷ್ಣನ ಡ್ರೆಸ್ ಹಾಕ್ಸ್ಲಿಕ್ಕೋಸ್ಕರ ಡ್ರೆಸ್ ಎಲ್ಲ ತೆಗಿತಾ ಇದ್ದಾರೆ ಕೃಷ್ಣನ ಡ್ರೆಸ್ನ ವೇರ್ ಮಾಡೋದಕ್ಕೆ. ನಾನು ಒಳಗಡೆ ಅಷ್ಟರಲ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಜೊತೆಗೆ ಚಿಂಟುಗೆ ಹೇಳ್ತಾಯಿದ್ದೆ, ಚಿಂಟು ನಂಗೆ ವೀಡಿಯೋ ಮಾಡ್ಕೊಳ್ರು ಅಂದರೆ ಅವ್ರು ಅದನ್ನು ಮರ್ತೇ ಬಿಟ್ಟಿದ್ದಾರೆ. ಆಮೇಲೆ ನಾನೇ ಹೋಗಿ ಫೋನ್ ಎತ್ಕೊಂಡು ನನ್ಗೆ ವೀಡಿಯೋ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ನಾನೇ ಮಾಡಿ, ಕೊನೆಗೆ ಅವ್ರು ಮಾಡಲೇ ಇಲ್ಲ, ನಾನೇ ಮಾಡಿಕೊಂಡೆ. ಬಂಟು ನೋಡಿ ಏನು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ, ಬಾಯಲ್ಲೆಲ್ಲ ಹಾಕ್ಕೊಳ್ತಿದ್ದಾನೆ ಕೊಳಲನ್ನು.
ಇವಾಗ ಆಕ್ಚುಲಿ ನಂಗೆ ಚಿತ್ರಾನ್ನ ಇಷ್ಟ ಆಗಲ್ಲ, ಆದ್ರೆ ಇವತ್ತೇನೋ ಆ ಚಟ್ನಿ ಜೊತೆ ಬಜ್ಜಿ. ನಿಮ್ಮನೆ ಒಂದ್ಸಲ ಯಾವ್ದೋ ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲೇ ಯಾವಾಗ್ಲೂ ಕರ್ದಿದ್ದಲ್ಲ.
ಹ್ಮ್ ಹೌದು, ಪ್ರೆಗ್ನೆಂಟ್ ಅಲ್ಲ ಮಾಡಿದ್ದು.
ಹ್ಮ್ ಹ್ಮ್.
ಹ್ಮ್ ಈಗ ಅದಕ್ಕೆ ಚಿತ್ರಾನ್ನ ಚಟ್ನಿ ಅಗೇನ್ ರೀಕ್ರಿಯೇಟ್ ಮಾಡ್ತಾ ಇದ್ದೀನಿ. ಯಾವುದು?
ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ರಮ್ಯಾ ಚಿತ್ರಾನ್ನ ಚಟ್ನಿ ಮತ್ತೆ ಬಜ್ಜಿ ಕೇಳಿದ್ಲು ಅಂತ ಹೇಳ್ಬಿಟ್ಟು ಇವಾಗ ಚಿತ್ರಾನ್ನ ಬಜ್ಜಿ ಎಲ್ಲ ಮಾಡ್ತಾ ಇದ್ವಿ. ಚಿತ್ರಾನ್ನ ಆಗಿದೆ, ಚಟ್ನಿ ಕೂಡ ಆಗಿದೆ. ಸೊ ಇವಾಗ ಆಲೂಗಡ್ಡೆ ಬಜ್ಜಿ ಹಾಕ್ತಾ ಇದ್ದೀನಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಫೈನಲ್ ಇವಾಗ ಊಟ ಮಾಡೋದಷ್ಟೇ. ಇಷ್ಟೊತ್ತು ಫೋಟೋಶೂಟ್ ನಡೀತು ಬಂಟುದು. ಸೊ ಫೋಟೋಶೂಟ್ ಎಲ್ಲ ಮುಗಿಸ್ಬಿಟ್ಟು ಗೊತ್ತಲ್ಲ ಮಕ್ಕಳು ಡ್ರೆಸ್ ಹಾಕ್ಸ್ಕೊಂಡು ಒದ್ದಾಡ್ತಿರ್ತಾರೆ ಹೆಂಗೆ ತಗಸ್ಕೊಳ್ಳೋದಿಕ್ಕೆ ಅಂತ ಹೇಳಿ. ಇವಾಗ ಮುಗಿಸ್ಕೊಂಡು ಅವಳು ಬಂದು ನೋಡ್ಕೊಂಡು ಹೋದ್ಲು ಎಷ್ಟಾಗಿದೆ, ಇನ್ನ ಎಲ್ಲಿಗೆ ಬಂದಿದೆ ಅಡುಗೆ ಅಂತ ಅನ್ಕೊಂಡು. ಸೊ ಇವಾಗ ಇನ್ನೇನು ಇನ್ನೊಂದು ಹತ್ತು ನಿಮಿಷ ಆಗೋಯ್ತು.
ಜೀವಿತ್ ಬಜ್ಜಿ ತನಕ ವೆಯ್ಟ್ ಮಾಡ್ತಾ ಇಲ್ಲ ಅವನು. ಹೊಟ್ಟೆ ಹಸಿದೈತ ನಿಂಗೆ? ಓಕೆ, ಏ ಇರೋ, ಅವನು ಹಾಕೋಬಿಟ್ಲಿ ಆಲೂಗೆಡ್ಡೆ ಬಜ್ಜಿ.
ಪ್ಲೇಟ್ ಮುಚ್ಕೊಬಿಡು, ಎಣ್ಣೆ ಹಾರುತ್ತೆ.
ಅದೇನೋ ಎಡಿಟ್ ಮಾಡ್ತವ್ರೆ, ಅದಕ್ಕೆ ಮಾಡಿದ್ದು, ಅದೇನೋ ಕೇಳೋದಕ್ಕೆ.
ಹಾಗೆ ಫ್ರೆಂಡ್ಸ್, ನಾನು ಇವಾಗ ಬಜ್ಜಿ ಹಾಕ್ತಾ ಇದ್ದೀನಿ. ಜೀವಿತ್ತು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಅವ್ನು ಚಿತ್ರಾನ್ನ ಹಾಕ್ಕೊಂಡು ತಿಂತಾ ಇರ್ತೀನಿ ಮಮ್ಮಿ, ಅಷ್ಟರಲ್ಲಿ ನೀವು ಬಜ್ಜಿ ಹಾಕ್ಕೊಡಿ ಅಂದ್ಬಿಟ್ಟು ಹೋದ. ಆಗ ರಮ್ಯನೂ ಬಂದು ಜಾಯ್ನ್ ಆದ್ಲು. ಏನು ನಾನು ವೀಡಿಯೋ ಮಾಡ್ತಾಯಿದ್ಲು ಅವಳು, ನಾನು ಬಜ್ಜಿ ಹಾಕ್ತಾಯಿದ್ದೆ, ಅವಳು ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಗೆ ವೀಡಿಯೋ ಮಾಡ್ತಾಯಿದ್ಲು. ಸೊ ಹಾಗೆ ಫ್ರೆಂಡ್ಸ್, ಅದನ್ನೇ ಹೇಳ್ತಿದ್ದೆ ಏನಂದರೆ, ಮಧ್ಯಾಹ್ನ ನಾನು ಸ್ವಲ್ಪ ಕೆಲಸದ ಬ್ಯುಸಿನಲ್ಲಿ ಮಧ್ಯಾಹ್ನ ಊಟನೇ ಮಾಡಿಲ್ಲ, ಅದು ಇದು ಮಾಡ್ತಾ. ಸೊ ಇವಾಗ ಸ್ವಲ್ಪ ಬೇಗ ಊಟ ಮಾಡಬೇಕಪ್ಪ ಅಂತ ಹೇಳ್ತಾರೆ. ರಮ್ಯಾನು ನಾನು ಮಧ್ಯಾಹ್ನ ಸರಿಗೆ ಊಟ ಆಗಿಲ್ಲ ನಂದೂ ಅಂತ ಅವಳು ಕೂಡ ಹೇಳ್ತಾಯಿದ್ಲು. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಆಗೋಯ್ತಲ್ಲ, ಇಷ್ಟೊತ್ತೇ ವೆಯ್ಟ್ ಮಾಡಿದ್ಯಾ, ಇನ್ನೊಂದು ಸ್ವಲ್ಪ ಹೊತ್ತು ಏನು ಮಾಡಿಬಿಡ್ತೀನಿ ರಮ್ಮ, ಬಜ್ಜಿ ಹಾಕ್ಬಿಡ್ತೀನಿ, ಒಟ್ಟಿಗೆ ಕುತ್ಕೊಂಡ್ಬಿಡುವೆ ಅಂತ ಹೇಳ್ತಾಯಿದ್ದೆ. ಸೊ ಮ ಬಜ್ಜಿ ಏನೋ ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ, ಆಮೇಲೆ ಒಟ್ಟಿಗೆ ಹಾಕ್ಕೊಂಡು ಕೂತ್ಕೊಳ್ಳಿವ್ರಂತೆ ಅಂತ ಹೇಳ್ತಾ ಇದ್ದೀನಿ. ಅವಳು ನಂಗೆ ಹೊಟ್ಟೆ ಹಸಿತಾ ಇದೆ ಕಣೆ ಅಂತ ಅಂತ ಇದ್ಲು. ಅದೇ ರಮ್ಮಿ, ನನ್ಗೆ ಅದು ಇದು ಕೆಲಸ ಮಾಡ್ತಿದ್ರು ಹೊಟ್ಟೆ ಹಶ್ವಾಗದೆ ಮರ್ತೋಗ್ಬಿಟ್ಟಿರ್ತದೆ.
ನನಗೂ ಅಷ್ಟೇ ಹಂಗೇನೆ. ಈಗ ಮನೇಲಿ ಇದ್ದಾಗ ಏನಾದ್ರು ಹಸ್ಕೊಂಡಿರ್ತೀವಿ ಅನ್ಕೋ, ಆಗ ಗೊತ್ತಾಗ್ಬಿಡುತ್ತೆ ಏನು ಮಾಡ್ತಿಲ್ಲ ಅಂತ ಅಂದ್ರೆ.
ಹ್ಮ್ ಹೌದು, ಏನಾದ್ರೂ ಕೆಲ್ಸ
ವರ್ಕಲ್ಲಿ ಬ್ಯುಸಿ ಆದ್ರೆ ಅವಾಗ ನಾನು ಒಂದು ಹೋಲ್ ಡೇ ಹಸ್ಕೊಂಡೇ ಇದ್ಬಿಟ್ಟಿರ್ತೀನಿ.
ಸೀರಿಯಸ್ಲಿ ನನ್ಗೂ ಹಂಗೆ ಆಗಿರೋದು ಗೊತ್ತಾ. ಇವತ್ತು ಹಂಗ ಅನ್ಕೊಂಡ್ ಮಧ್ಯಾಹ್ನ ಊಟನೇ ಮಾಡಿಲ್ಲ. ಬಾವು ಗೊತ್ತಾದ್ರೆ ಸರಿಯಾಗಿ ಉಗ್ಗಿರ್ತಾರೆ. ಮೊದ್ಲೇ ಆಗಲ್ಲ ಅಂತ ಗ್ಯಾಸ್ಟ್ರಿಕ್ಗೆ ಮೈಕೈ ಎಲ್ಲ ನೋವು ಬರುತ್ತೆ. ನನ್ಗೆ ಹೆಂಗಾಗ್ಬಿಡುತ್ತೆ ಗೊತ್ತೇನೆ, ಒನ್ ಟೈಮ್ ಊಟ ಸ್ಕಿಪ್ ಆಗ್ಬಿಟ್ರು ಫುಲ್ ಬಾಡಿ ಪೈನ್ ಬಂದಂಗ ಅನ್ಸ್ಬಿಡುತ್ತೆ ನನ್ಗೆ.
ಏನು ಗ್ಯಾಸ್ಟ್ರಿಕ್.
ಅಂದ್ರೆ ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ. ಸೊ ನಾನು ಊಟ ಸ್ಕಿಪ್ ಮಾಡಕ್ಕೆ ಹೋಗೋದಿಲ್ಲ.
ಅಲ್ಲಿ ಮುಂಚೆ ಎಲ್ಲ ಗುರುವಾರ ಎಲ್ಲ ಪೂಜೆ ರಾಘವೇಂದ್ರ ಸ್ವಾಮಿದ್ ಮಾಡ್ಬೇಕಾದ್ರೆ ನಾನ್ ನಿನ್ ನೋಡ್ಕೊಂಡ್ ನಾನು ಮಾಡ್ತಿದ್ನಲ್ಲ, ರಾ- ಸಂಜೆ ದೇವಸ್ಥಾನಕ್ಕೆ ಹೋಗ್ ಬರೋವರ್ಗುನು ಒಂದ್ ಹನಿ ನೀರು ಕುಡಿತಾ ಇರ್ಲಿಲ್ಲ.
ಅಯ್ಯೋ, ನಿನ್ಗೆ ಗೊತ್ತಲ್ಲ ರಮ್ಯಾ ನಾನು ಹೆಂಗ್ ಮಾಡ್ತಿದ್ದೆ ಅಂತ. ಹೌದು, ನೀ ನೀರ್ ಕುಡಿಯೋದಿರ್ಲಿ ರಮ್, ಹೆಂಗೆ ಎಷ್ಟ್ರ ಮಟ್ಟಿಗೆ ಅಂದ್ರೆ ಈವ್ನಿಂಗ್ ವರ್ಗುನು ಬೆಳಿಗ್ಗೆ ಉಪವಾಸ ಇದ್ರೆ ಇವಾಗ ಆಗಲ್ಲ ಕಣೆ, ನನ್ಗಂತೂ ಆಗಲ್ಲ.
ಇವಾಗ ಹಂಗ ಆಗದೇ ಇಲ್ಲ ಅಲ್ವಾ?
ನಾನು ಅನ್ಕೋತಿರ್ತೀನಿ ಯಾವಾಗ ಎನರ್ಜಿ ಫ್ರೆಂಡ್ಸ್, ಹಾಗೆ ಮಾತಾಡ್ತಾ ಟ ಅಡುಗೆ ಕೂಡ ರೆಡಿ ಆಯಿತು.
ನಾನು ಫಾಸ್ಟಿಂಗ್ ಇರಲ್ಲ ಈಗ.
ಬಜ್ಜಿ ಆಯ್ತಲ್ಲ, ಹೋಗಿ ಊಟ ಮಾಡಮ್ಮ ಹಾಕ್ಕೊಂಡು ಅಂತ ಹೇಳಿದೆ. ಸೊ ಹಾಗೆ ಈ ಒಂದು ವ್ಲಾಗ್ನ ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಏನಕ್ಕಂದರೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ವ್ಯೂಸ್ ಕೂಡ ಆಗ್ತಾಯಿದೆ. Thank you for supporting, keep supporting friends. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫೈನಲಿ ಚಿತ್ರಾನ್ನ ಬಜ್ಜಿ ರೆಡಿ ಆಗಿದೆ. ಸೊ ಅದನ್ನು ಕೂಡ ಈ ಒಂದು ಬ್ಲಾಗಲ್ಲಿ ತೋರಿಸ್ಬಿಟ್ಟಿದ್ದೀನಿ ಫೈನಲಿ. Thank you friends.